ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಎಲ್ಲ ಕೃಷಿ ಉತ್ಪನ್ನಗಳಿಗೆ ಬೆಂಬಲ ಬೆಲೆ ಘೋಷಣೆ, ರಾಜ್ಯಸಭೆಯಲ್ಲಿ ಕೇಂದ್ರ ಸಚಿವ ಚೌಹಾಣ್. ಠೇವಣಿದಾರರ ಹಿತಾಸಕ್ತಿಗೆ ವಿಧೇಯಕ ತಿದ್ದುಪಡಿ, ವಂಚಕರ ಆಸ್ತಿ ಮಾರಿ ಠೇವಣಿದಾರರಿಗೆ ಹಂಚಿಕೆ, ಶಿಕ್ಷೆಯಿಂದ ಪಾರಾಗುವುದನ್ನು ತಪ್ಪಿಸಲು ಕ್ರಮ. ಅಲ್ಪಸಂಖ್ಯಾತ ಶಿಕ್ಷಣ ಸಂಸ್ಥೆಗಳಿಗೆ ಪ್ರವೇಶ ಮಿತಿಯಲ್ಲಿ ರಿಯಾಯಿತಿ, ಉನ್ನತ ಶಿಕ್ಷಣದಲ್ಲೂ ಹೆಚ್ಚುವರಿ ಕೋಟಾ, ಸಚಿವ ಸಂಪುಟ ಸಭೆಯಲ್ಲಿ ಮಹತ್ವದ ತೀರ್ಮಾನ. ಬೆಳಗಾವಿ ಅಧಿವೇಶನ 2750 ರೂಮ್ ಬುಕ್, ಸಾರ್ವಜನಿಕರಿಗೆ ಆನ್ಲೈನ್ ಪಾಸ್ ವ್ಯವಸ್ಥೆ, ಪ್ರತಿಭಟನೆಗೆ ಅವಕಾಶ ಕೋರಿ 55 ಮನವಿ ಡಿಸಿ. ಬಾರ್ಡರ್-ಗವಾಸ್ಕರ್ ಟೆಸ್ಟ್ ಸರಣಿ ಎರಡನೇ ಪಂದ್ಯದ ಮೊದಲ ದಿನವೇ ಆಘಾತ, ಅಡಿಲೇಡ್ನಲ್ಲಿ ಟೀಂ ಇಂಡಿಯಾ ಪರೇಡ್. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ರಾಜ್ಯಕ್ಕೆ 3 ಹೊಸ ಕೆವಿ, 85 ಕೇಂದ್ರೀಯ ವಿದ್ಯಾಲಯಗಳ ಸ್ಥಾಪನೆಗೆ ಕೇಂದ್ರ ಅಸ್ತು, 5,872 ಕೋಟಿ ರೂಪಾಯಿ ನೆರವು, ಬಳ್ಳಾರಿಗೆ ನವೋದಯ ವಿದ್ಯಾಲಯ. ಮಾದಕ ವಸ್ತು ತಡೆಗೆ drugs free Karnataka app, Google Play ಸ್ಟೋರ್ನಲ್ಲಿ ತಂತ್ರಾಂಶ ಲಭ್ಯ, ಆಪ್ ಮೂಲಕ ಪೊಲೀಸರಿಗೆ ಮಾಹಿತಿ ಕೊಡಬಹುದು. ಆರ್ಬಿಐ ಬಡ್ಡಿ ದರ ಬದಲಿಲ್ಲ, ಸಾಲದ ಬಡ್ಡಿ ಇಳಿಕೆ ನಿರೀಕ್ಷೆ ಹುಸಿ, ಜಿಡಿಪಿ 7.2% ರಿಂದ 6.6%ಕ್ಕೆ ಇಳಿಕೆ ಸಂಭವ. ಸರ್ಜಾಪುರದಿಂದ ಹೆಬ್ಬಾಳದವರೆಗೆ ಮೆಟ್ರೋ, 36 ಕಿಲೋಮೀಟರ್ ಉದ್ದದ ಕಾಮಗಾರಿಗೆ ಸಂಪುಟ ಅಸ್ತು, 28,405 ಕೋಟಿ ರೂಪಾಯಿ ಅಂದಾಜು ವೆಚ್ಚ. ಚೆಸ್ ನಿರ್ಣಾಯಕ ಮುನ್ನಡೆಗೆ ಗುಕೇಶ್ ಲಿರೇನ್ ಯತ್ನ, ಡ್ರಾ ಸರಣಿ ಮುರಿಯುವ ಸವಾಲು.